ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದ ಏಷ್ಯನ್ ಪೆಸಿಫಿಕ್ ಯೋಗಾಸನ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಪಡೆದು ಸಾಧನೆಗೈದು ಊರಿಗೆ ಆಗಮಿಸಿದ ಮಹೇಂದ್ರ ಗೌಡ ಅವರಿಗೆ ಖರ್ವಾ ಗ್ರಾಮಸ್ಥರು ಅದ್ದೂರಿಯಾಗಿ ಬರಮಾಡಿಕೊಂಡಿದ್ದಾರೆ. ಆರ್ಟಿಸ್ಟಿಕ್ ಯೋಗದಲ್ಲಿ ಪ್ರಥಮ ಸ್ಥಾನ ಹಾಗೂ ಟ್ರೆಡಿಷನಲ್ ಯೋಗದಲ್ಲಿ ದ್ವಿತೀಯ ಸ್ಥಾನ ಪಡೆದು ಬಂಗಾರ ಹಾಗೂ ಬೆಳ್ಳಿ ಪದಕವನ್ನು ಪಡೆಯುವ ಮೂಲಕ honnavara ತಾಲೂಕಿನ ಖರ್ವಾ ಗ್ರಾಮದ ನಾಥಗೇರಿಯ ಮಹೇಂದ್ರಗೌಡ ಮತ್ತೊಮ್ಮೆ ಯೋಗದಲ್ಲಿ ಸಾಧನೆಗೈದಿದ್ದಾರೆ. ರಾಷ್ಟ್ರಕ್ಕೆ ಕೀರ್ತಿ ತಂದು ತನ್ನೂರಾದ ಖರ್ವಾ ನಾಥಗಿರಿಗೆ ಸೋಮವಾರ ಬೆಳಗ್ಗೆ ಆಗಮಿಸಿದ ಮಹೇಂದ್ರ ಅವರಿಗೆ ಹಾಗೂ ಸಾಧಕನ ಯೋಗ ಗುರುವಾಗಿರುವ ಖ್ಯಾತ ಯೋಗಪಟು ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕಿ ರಾಜೇಶ್ವರಿ ಹೆಗಡೆಯವರಿಗೂ ಮಹೇಂದ್ರನ ಕುಟುಂಬಸ್ಥರು ಆರತಿ ಬೆಳಗಿ ಬರಮಾಡಿಕೊಳ್ಳುವ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು. ಆರ್ಟಿಸ್ಟಿಕ್ ಯೋಗದಲ್ಲಿ ಪ್ರಥಮ ಸ್ಥಾನ ಹಾಗೂ ಟ್ರೆಡಿಷನಲ್ ಯೋಗದಲ್ಲಿ ದ್ವಿತೀಯ ಸ್ಥಾನ ಪಡೆದು ಬಂಗಾರ ಹಾಗೂ ಬೆಳ್ಳಿ ಪದಕವನ್ನು ಪಡೆಯುವ ಮೂಲಕ honnavara ತಾಲೂಕಿನ ಖರ್ವಾ ಗ್ರಾಮದ ನಾಥಗೇರಿಯ ಮಹೇಂದ್ರಗೌಡ ಮತ್ತೊಮ್ಮೆ ಯೋಗದಲ್ಲಿ ಸಾಧನೆಗೈದಿದ್ದಾರೆ. ರಾಷ್ಟ್ರಕ್ಕೆ ಕೀರ್ತಿ ತಂದು ತನ್ನೂರಾದ ಖರ್ವಾ ನಾಥಗಿರಿಗೆ ಸೋಮವಾರ ಬೆಳಗ್ಗೆ ಆಗಮಿಸಿದ ಮಹೇಂದ್ರ ಅವರಿಗೆ ಹಾಗೂ ಸಾಧಕನ ಯೋಗ ಗುರುವಾಗಿರುವ ಖ್ಯಾತ ಯೋಗಪಟು ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕಿ ರಾಜೇಶ್ವರಿ ಹೆಗಡೆಯವರಿಗೂ ಮಹೇಂದ್ರನ ಕುಟುಂಬಸ್ಥರು ಆರತಿ ಬೆಳಗಿ ಬರಮಾಡಿಕೊಳ್ಳುವ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು. ಯೋಗ ಸಾಧಕನಿಗೆ ಪೇಟ ತೊಡಿಸಿ, ಶಾಲು ಹೊದಿಸಿ, ಹಾರ ಹಾಕಿ ಸನ್ಮಾನಿಸಿದರು. ಇದೇ ವೇಳೆ ಹಾಜರಿದ್ದ ಊರ ನಾಗರಿಕರು, ಕುಟುಂಬಸ್ಥರು, ಬಂಧುಗಳು, ಸ್ನೇಹಿತರು ಮಹೇಂದ್ರ ಗೌಡರನ್ನು ಅಭಿನಂದಿಸಿದರು. ಚೈತನ್ಯ ವಿಕಸನ ಯೋಗ ಕೇಂದ್ರದ ವಿದ್ಯಾರ್ಥಿಗಳು, ಕಲಾವೃಂದದವರು ಸಹ ಯೋಗಪಟುವನ್ನ ಗುರುಗಳನ್ನ ಸ್ವಾಗತಿಸಿ ಗೌರವಿಸಿದರು. ಇನ್ನು ಮಹೇಂದ್ರನ ಸಾಧನೆ ಬಗ್ಗೆ ಪ್ರಾಥಮಿಕ ಶಾಲಾ ಹಂತದಿಂದಲೇ ಆತನ ಗುರುವಾಗಿರುವ ಖ್ಯಾತ ಯೋಗಪಟು ರಾಜೇಶ್ವರಿ ಹೆಗಡೆಯವರು ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ ತಮ್ಮ ಶಿಷ್ಯನ ಸಾಧನೆ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದರು. ಮಹೇಂದ್ರನು ಗುರುಗಳು ಹೇಳಿದ ಮಾತನ್ನ ಚಾಚು ತಪ್ಪದೆ ಪಾಲಿಸಿದ್ದನು ಎಂದು ತಮ್ಮ ನೆಚ್ಚಿನ ಶಿಷ್ಯನ ಸಾಧನೆ ಕೊಂಡಾಡಿದರು.
ಸತತ ಯೋಗಾಭ್ಯಾಸವನ್ನ ಮಾಡಿ ಒಂದು ವರ್ಷ ಕೂಡ ಬಿಡದೇನೆ ಪ್ರತಿ ವರ್ಷನೂ ಬರಿಗೈಯಲ್ಲಿ ಬರ್ದೇನೆ ತನ್ನ ಕರ್ತವ್ಯವನ್ನ ಗುರುಗಳು ಹೇಳಿದಂತಹ ಮಾತನ್ನ ಚಾಚು ತಪ್ಪದೆ ನಿರ್ವಹಿಸಿಕೊಂಡು ಬಂದಂತಹ ವಿದ್ಯಾರ್ಥಿ ಮಹೇಂದ್ರ ಗೌಡ. ಇದು ನಮ್ಗೆ ಬಹಳಷ್ಟು ಹೆಮ್ಮೆ ತರುವಂಥದ್ದು. ಈ ಗ್ರಾಮದಲ್ಲಿ ಮೊಟ್ಟ ಮೊದಲಿಗೆ ಲತಾ ನಾಯ್ಕ್ ಹಾಗೂ ಧನ್ಯಾ ನಾಯ್ಕ್ ಹಾಗೂ ದರ್ಶನ್ ಮತ್ತು ದೀಪ್ತಿ ನಾಯ್ಕ್ ಇವರು ಕೂಡ ಅಂತಾರಾಷ್ಟ್ರ ಮಟ್ಟದಲ್ಲಿ ಚಿನ್ನ ಮತ್ತು ಬೆಳ್ಳಿ ಕಂಚನ್ನ ತಂದಂತಹ ಈ ಖರ್ವಾ ನಾತಗೇರಿ ಶಾಲೆಯ ವಿದ್ಯಾರ್ಥಿಗಳು. ಅದರ ನಂತರ ಸಾಮಾನ್ಯವಾಗಿ ಒಂದು ಎಂಟು ವರ್ಷದಿಂದ ಸತತವಾಗಿ ಹದಿನಾರು ವಿದ್ಯಾರ್ಥಿಗಳು ಯೋಗ ಸ್ಪರ್ಧೆಗೆ ಹೋಗ್ತಾ ಇದ್ರು. ಅದರಲ್ಲಿ ಮಹೇಂದ್ರ ಗೌಡ ಕೂಡ ತುಂಬಾ ಸಾಧನೆ ಮಾಡಿ ಈಗ ಅಂತಾರಾಷ್ಟ್ರ ಮಟ್ಟದಲ್ಲಿ, ಅಂದ್ರೆ ನಮ್ಮ ಭಾರತ ದೇಶದಿಂದ ಭಾಗವಹಿಸಿದಂತ ವಿದ್ಯಾರ್ಥಿ ಅವನು. ಈಗ ನಮ್ಮ ಕರ್ವಾದಿಂದ ಅಂತ ಹೇಳಿಕ್ಕಾಗಲ್ಲ, ಈ ಮಹೇಂದ್ರ ಗೌಡ ಏನಿದ್ದಾನೆ ಇಂಡಿಯಾ ಪ್ಲೇಯರ್, ಈಗ ಭಾರತದ ಒಬ್ಬ ಕ್ರೀಡಾಪಟು. ಈ ಯೋಗ ಕೂಡ ಒಂದು ಕ್ರೀಡೆ. ಆ ಕ್ರೀಡೆಯಲ್ಲಿ ಹೇಗೆ ಆಟದಲ್ಲಿ ಭಾಗವಹಿಸ್ತಾರೋ ಕ್ರೀಡೆಯಲ್ಲಿ ಅವನು ಚಿನ್ನ ಮತ್ತು ಬೆಳ್ಳಿ ಪದಕವನ್ನ ತಂದು ಈ ಕೀರ್ತಿಗೆ, ಈ ನಾಡಿಗೆ ಕೀರ್ತಿಯನ್ನ ತಂದು ಕೊಟ್ಟಿದ್ದಾನೆ.
ಇನ್ನು ಅದ್ದೂರಿ ಸ್ವಾಗತ ಸ್ವೀಕರಿಸಿದ ಚಿನ್ನದ ಹುಡುಗ ಮಹೇಂದ್ರಗೌಡ ಮಾತನಾಡಿ, ನನ್ನ ಈ ಸಾಧನೆಗೆ ಎಲ್ಲರೂ ಸಹಕರಿಸಿದ್ದಾರೆ, ಆರ್ಥಿಕವಾಗಿಯೂ ಸಹಾಯ ನೀಡಿ ಪ್ರೋತ್ಸಾಹಿಸಿದ್ರು. ಚಿನ್ನದ ಪದಕ ಗೆಲ್ಲಲು ಗುರುಗಳಾದ ರಾಜೇಶ್ವರಿ ಹೆಗಡೆ ಅವರದು ಪ್ರಮುಖ ಪಾತ್ರವಿದೆ. ಮುಂದೆಯೂ ನನ್ನ ಸಾಧನೆ ನಿರಂತರವಾಗಿರುತ್ತದೆ. ಒಲಿಂಪಿಕ್ಸ್ನಲ್ಲಿಯೂ ಭಾಗವಹಿಸಲು ಅವಕಾಶ ಸಿಕ್ಕರೆ ಭಾಗವಹಿಸಿ ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸ ಮಾಡುವಲ್ಲಿ ಶ್ರಮಿಸುತ್ತೇನೆ ಎಂದು ಹೇಳಿದರು.
ಈ ಒಂದು ಸಂದರ್ಭ ತುಂಬ ಖುಷಿ ಆಗ್ತಾ ಇದೆ. ನಾನು ಶ್ರೀಲಂಕಾಗೆ ಆಯ್ಕೆಯಾಗಿ ಹೋಗಿ ಬರಲಿಕ್ಕೆ ಎಲ್ಲ ತುಂಬ ಸಪೋರ್ಟ್ ಮಾಡಿದರು. ಫೈನಾನ್ಷಿಯಲ್ ಆಗಲಿ ಎಲ್ಲದರಲ್ಲೂ ಫುಲ್ ಸಪೋರ್ಟ್ ಮಾಡಿದರು. ಈ ಒಂದು ಫಸ್ಟ್ ಪ್ರೈಸ್ ಬರಲಿಕ್ಕೆ ಗುರುಗಳು ಹಾಗೂ ಗುರುಗಳು ಶ್ರೀ ರಾಜ ರಾಜೇಶ್ವರಿ ಹೆಗಡೆಯವರು ಹಾಗೂ ನನ್ನ ತಂದೆ ತಾಯಿಗಳು, ಈ ಊರ ನಾಗರಿಕರೆಲ್ಲರೂ ಸಹಾಯ ಫುಲ್ ಸಪೋರ್ಟ್ ಮಾಡಿದ್ದಾರೆ.
ಹೆಸರು ಹೇಳು.
ಹೀಗೆ ನನ್ನೊಂದು ಈ ಊರಿಗಾಗಲಿ, ನನ್ನ ಗುರುಗಳಿಗಾಗಲಿ ಹಾಗೂ ನನ್ನ ತಂದೆ ತಾಯಿಗಳಿಗಾಗಲಿ, ರಾಜ್ಯಕ್ಕಾಗಲಿ, ದೇಶಕ್ಕಾಗಲಿ ಎಷ್ಟು ಹೆಸರು ತರಲಿಕ್ಕಾಗುತ್ತೋ ಅಷ್ಟು ಹೆಸರನ್ನು ತರ್ತೀನಿ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಇನ್ನೂ ಜಾಸ್ತಿ ಹೆಸರನ್ನು ನಾನು ನನ್ನ ದೇಶಕ್ಕೆ ತಂದುಕೊಡ್ತೀನಿ.
ಮುಂದಿನ ಗುರಿ ಏನು?
ಮುಂದಿನ ಗುರಿ
ಯೋಗದಲ್ಲಿ ಮುಂದುವರ್ಸ್ಕೊಂಡು ಹೋಗಿ ಖೇಲೋ ಇಂಡಿಯಾ ಮತ್ತು ಒಲಿಂಪಿಕ್
ಅದೇ ಯೋಗದಲ್ಲೇ ಮುಂದುವರ್ಸ್ಕೊಂಡು ಹೋಗು ಹೋಗಿ ಖೇಲೋ ಇಂಡಿಯಾನ ಪಾರ್ಟಿಸಿಪೇಟ್ ಮಾಡಿ, ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಚಿನ್ನದ ಪದಕವನ್ನು ತರಬೇಕಂತ ಆಸೆ.
ಒಲಿಂಪಿಕ್ಕಲ್ಲಿ ಭಾಗವಹಿಸುವಂಥದ್ದು ಏನಾದರೂ ಕನಸಿದೆ?
ಒಲಿಂಪಿಕ್ಕಲ್ಲಿ ಅವಕಾಶ ಸಿಕ್ಕರೆ ಹೋಗ್ತೀನಿ.
ಅವಕಾಶ.
ಒಟ್ಟಿನಲ್ಲಿ ಯೋಗದ ಮೂಲಕ ಲಂಕೆಯಲ್ಲಿ ಭಾರತದ ಬಾವುಟ ಹಾರಿಸಿ ವಿಜಯಶಾಲಿಯಾದ ಮಹೇಂದ್ರಗೌಡನಿಗೆ ಹುಟ್ಟೂರಿನಲ್ಲಿ ಅದ್ಧೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ಯೋಗ ಸಾಧಕನ ಸಾಧನೆಯ ಕುರಿತು ನುಡಿಸಿರಿ ವಾಹಿನಿಯು ಈ ಹಿಂದೆ ವಿಶೇಷ ವರದಿ ಬಿತ್ತರಿಸಿತು. ಎಲೆಮರೆಯ ಇಂತಹ ಗ್ರಾಮೀಣ ಪ್ರತಿಭೆಗೆ ಇನ್ನಷ್ಟು ಅವಕಾಶಗಳು ದೊರೆಯಲಿ ಎನ್ನುವುದು ನುಡಿಸಿರಿ ವಾಹಿನಿಯ ಆಶಯವಾಗಿದೆ. ನಾಗರಾಜ ನಾಯ್ಕ, Nudisiri news, Honnavara.